ನೀಡ್ತಾ ಇರುವಂತ ಶ್ರೀ ಕನ್ನಯ್ಯ ಅವರೇ, ಈ ಸಮಾರಂಭದಲ್ಲಿ ತನು ಮನ ಧನವನ್ನ ಅರ್ಪಣೆ ಮಾಡಿ ಸೇವೆ ಸಲ್ಲಿಸ್ತಾ ಇರುವಂತ ಯಾವತ್ತು ಪರಮಾನಂದೇಶ್ವರ ಸೇವಾ ಸಮಿತಿಯ ಸದಸ್ಯರೇ, ಸೇರಿರುವಂಥ ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ನಾವು ಮಹಾತ್ಮರಾದಂಥ ಶರಣರ ಚರಿತ್ರೆಯನ್ನ ನೋಡ್ತಾ ಇದ್ದೇವೆ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಮಾತಾಡೋರು ಮಹಾರಾಜ್ ಕಿ.
ಜೈ.
ಸುಮ್ಮನೆ ಕೂತ್ಕೋರಿ, ಯಾರೂ ಮಾತಾಡ್ಬೇಡ್ರಿ ದಯವಿಟ್ಟು. ಆದ್ವನ್ರಿ ಮಾತು. ಮಹಾತ್ಮರು ಅಂತ ಕೇಳಿದ್ರೆ ಮೇಘ ಇದ್ದಂಗ ಅಂತ ಹೇಳ್ತಾರೆ. ಮೇಘ ಅಂದ್ರೆ ಮೋಡ ಅಂತ ಹೇಳ್ತಾರೆ. ಮೋಡ ಒಂದೇ ಕಡೆ ನಿಲ್ಲೋದಿಲ್ಲ, ಸಂಚಾರವನ್ನ ಮಾಡ್ತಾ ಮಾಡ್ತಾ ಮೇಘ ಊರಿನಿಂದೂರಿಗೆ ಮಳೆಯನ್ನ ಸುರಿಸ್ತಾ ಇಳೆಗೆ ತಂಪನ್ನ ಎರಿತಾ ಆ ಜನರನ್ನ ಬದುಕಿಗೆ ಒಂದು ಬೇಕಾದಂಥ ಆಹಾರವನ್ನು ಕೊಡ್ತಾ ಇರ್ತದೆ, ಆಹಾರವನ್ನು ಕೊಡ್ತಾ ಇರ್ತದೆ. ನೀವು ಮಾತಾಡ್ತಿರಲ್ಲ, ಮಾತಾಡಿದ ಏನು ಅನಿಸ್ತೈತಿ ಗೊತ್ತಾ ನಿಮ್ಗೆ? ಇಂಟ್ರೆಸ್ಟೇ ಇಲ್ಲ ಅನಿಸ್ತದೆ. ಆಯ್ತು, ಇವತ್ತು ಲಾಸ್ಟ್ ದಿವಸ ಐತಿ, ಇವತ್ತೊಂದು ದಿವ್ಸ ಕೇಳ್ರಿ ಅಷ್ಟೆ. ನಾಳೆ ನೀವು ಬಾ ಅಂದರೂ ನಾವು ಬರಂಗಿಲ್ಲ. ಯಾಕಂತ ಕೇಳಿದ್ರೆ ನಮಗೂ ಬೇರೆ ಬೇರೆ ಕಡೆ ಕಾರ್ಯಕ್ರಮ ಭಾಳ ಇರ್ತಾವೆ. ನಿಮ್ಮನ್ನ ಅರ್ಧಂಬರ್ಧ ಸುಮ್ಮನೆ ಇರ್ಸೋ ಪೇಷನ್ಸ್ ಹೋಗ್ಬಿಡ್ತೈತಿ. ಮಧ್ಯಾಹ್ನದ ಎರಡು ಕಾರ್ಯಕ್ರಮ ಮುಗಿಸ್ಕೊಂಡು ಬಂದಿರ್ತೀವಿ, ರಗಡಾಗಿರ್ತದೆ ನಮ್ಗೆ.
ಮೋಡ ಸಂಚಾರವನ್ನ ಮಾಡ್ತಾ ಮಳೆಯನ್ನ ನೀಡ್ತದೆ. ಈ ಇಳೆಗೆ ತಂಪನ್ನ ನೀಡ್ತಾ ಇದೆ. ಶಾಂತಗೌಡ್ರೆ ಬರ್ರಿ, ಇಲ್ಲಿ ಕುತ್ಕೋ ಬರ್ರಿ. ಏನ್ ಮಾತು ಹಚ್ತೀರಿ? ಏನ್ ನಿಮ್ಗೆ ಹೇಳಿದ್ರೆ ಕೇಳಂಗಿಲ್ಲ ನನ್ ಚಂದಾಗ. ಕುತ್ಕೋ ಬರ್ರಿ. ಇವ್ರು ಭೀಮನ್ಗೌಡ್ರೆ ಬರ್ರಿ. ಹಿಂದೆಗಡೆ ಊಟ ಮಾಡಿರ್ತಾರೆ, ಬಿಸಿದು ಊಟ ಮಾಡಿ ಹೋಗಿ ಮಕ್ಕೊಳಕಂತ್ರಿ. ಕುತ್ಕೋ ಬರ್ರಿ ಈ ಕಡೆ.